ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿಗರ್ಭ ಸಂಜಾತ ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳ ತಳ ಮಹಾತಳ ಪಾತಾಳಗಳನ್ನು ಪಾದರಡಿಯಲ್ಲಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿಲ್ಲವೆಂದರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಇದೆಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದ್ಯಾವ ಶಕ್ತಿ ನನ್ನ ಎದುರು ನಿಂತು ಕಾಡುತ್ತಿದೆ. ಅದ್ಯಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದ್ಯಾವ ಶಕ್ತಿ ಅವನಿಗೆ ನನ್ನೆದುರಿಸುವ ಶಕ್ತಿ ನೀಡಿದೆ. ಅದ್ಯಾವ ಶಕ್ತಿ ಅವನಿಗೆ ಸಾವು ಬಾರದಂತೆ ತಡೆಯುತ್ತಿದೆ. ಅದ್ಯಾವ ಶಕ್ತಿ ನನ್ನ ಮುಖಭಂಗ ಮಾಡಿ ನಾನು ತಲೆ ತಗ್ಗಿಸುವಂತೆ ಮಾಡುತ್ತಿದೆ. ಅವನೇ, ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲ್ಲೆಲ್ಲವೋ ಹರಿ, ಕಪಟಿ, ವಂಚಕ, ನನ್ನ ಮಗನ ಹೃದಯಾಂತರಾಳವನ್ನು ಒಕ್ಕು ಅವನ ತಲೆಯನ್ನು ಕೆಡಿಸಿ ನಿನ್ನ ಮನ ಬಂದಂತೆ ಆಡಿಸುತ್ತಿರುವೆಯಲ್ಲ. ನಿನಗೆ ಪೌರುಷವೇ ಇದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತ ನಿಜವಾದ ಗಂಡೇ ನೀನಾಗಿದ್ದರೆ, ಬಾ, ಬಂದು ನನ್ನ ಮುಂದೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆ ಮಾಡಿ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ. ಕುಮಾರ ಪ್ರಹ್ಲಾದ, ಏಕಪ್ಪ ನಿನಗೆ ಈ ಆಟ? ಯಾವ ತಂದೆಯ ಹೆಸರನ್ನು ಕೇಳಿದ ಮಾತ್ರದಿಂದಲೇ ತ್ರಿಮೂರ್ತಿಗಳು ಹೆದರಿ ಗಡಗಡನೆ ನಡುಗುವರು. ಹೀಗಿರುವಾಗ ಕಾಣದ ಆ ನಿನ್ನ ಹರಿಯ ಮೇಲಿರುವ ಭಕ್ತಿ, ಕಣ್ಣೆದುರಿರುವ ಈ ನಿನ್ನ ತಂದೆಯ ಮೇಲೆ ಏಕಪ್ಪ ಇಲ್ಲ? ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವರಿರುವನೇ?
ಇಲ್ಲವೇ?
ಇಲ್ಲ, ಇಲ್ಲ, ನಾನಲ್ಲದೆ ಮತ್ತೊಬ್ಬ ದೇವರಿರಲು ಸಾಧ್ಯವೇ ಇಲ್ಲ. ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ.
ತಂದೆ, ನೀನು ನನಗೆ ಜನ್ಮ ಕೊಟ್ಟವು ನಿಜ. ನಿನಗೆ ಜನ್ಮ ಕೊಟ್ಟವರು ಯಾರು?
ನನ್ನ ತಂದೆ ಕಶ್ಯಪ ಬ್ರಹ್ಮ, ಚತುರ್ಮುಖ ಬ್ರಹ್ಮ.
ಅವರ ತಂದೆ ಅವರ ತಂದೆ ಯಾರು? ಏಕೆ ತಂದೆ ಸುಮ್ಮನಾದೆ? ಆ ಬ್ರಹ್ಮನ ತಂದೆ ಯಾರು? ಯಾರಾದರೂ ಇರಬೇಕಲ್ಲವೇ?
ಯಾರವನು?
ಅವನೇ ಶ್ರೀಮದ್ ನಾರಾಯಣ.
ನಾರಾಯಣ. ಎಲೆಲ್ಲವ ಕಡುಮೂರ್ಖ ನುಡಿಯದಿರು ಮತ್ತೊಮ್ಮೆ, ಸೀಳಿ ಬಿಡುವೆನು ಹರಿ ಎನ್ನುವ ನಾಲಿಗೆಯನ. ಕಡುವೈರಿ ನಮಗವನು, ಕಡುವೈರಿ ಮಗವನು ಮೃಡನಾಣೆ ಹೇಳುವೆನು, ಬಡಿದು ಕೊಲ್ಲುವೆ ತೋರುವವನ.
ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳೇ ಅವನ ಆಭರಣವು, ಸಿಡಿಲು ಗುಡುಗೆ ನಗು, ಬ್ರಹ್ಮಾಂಡವೇ ತನು, ಪಾತಾಳದಲ್ಲಿಹುದು ಹರಿಚರಣವು.
ಹೇ ಪಾತಾಳದ ಚರಣ ವಿಶ್ವವನೇ ಆಳುತ್ತಿಹ ದಾನವೇಶ್ವರನ ಎದುರು ವಿಶ್ವರೂಪಿ ಹರಿಯು ಎನ್ನುವೆಯೋ ಮೂಢ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ಮೆಟ್ಟಿ ತುಳಿವೆ ಅವನ ಶಿರವನ.
ಭಕ್ತಿ ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರೆವೆ, ದ್ವೇಷದಲ್ಲಿ ನೀ ಕರೆವೆ, ಇಬ್ಬರಲು ಆರಿಯೇ ತುಂಬಿರುವನು, ಕೂಗಿದರೆ ನನ್ನಾಣೆ ಭಾರತಿಹನು.
ಹೆಜ್ಜೆ ಸಪ್ಪಳ ಕೇಳಿ ಓಡಿದ ಹೇಡಿ ಬಾ ಎಂದು ಕರೆದರೆ ಬರುವನೇನೋ? ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯೋ ಹರಿ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ? ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ?
ಅರಿನಿಂದ ತರವಲ್ಲ, ಅರಿವೈರ ಸರಿಯಲ್ಲ, ಅರಿಗಿಂತ ಅಧಿಕರು ಇನ್ನಾರೂ ಇಲ್ಲ, ಅರಿಯ ಬಿಟ್ಟರೆ ನಮಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ.
ಸಾಕು, ಬಾಯಿ ಮುಚ್ಚು. ಭಕ್ತಿ ಮುಕ್ತಿಗಳ ಪುಳ್ಳುನುಡಿಗಳನ್ನಾಡಿ ನಮ್ಮನ್ನು ಎದುರಿಸುವೆಯಲ್ಲ ಅವಿವೇಕಿ. ಹರಿ ಹರಿ ಎಂದು ಗಂಟಲು ಹರಿದುಕೊಳ್ಳುವೆಯಲ್ಲ, ಎಲ್ಲಿದ್ದಾನೋ ಆ ನಿನ್ನ ಹರಿ?
ಎಲ್ಲೆಲ್ಲೂ ಇದ್ದಾನೆ. ಸಕಲ ಚರಾಚರ ವಸ್ತುಗಳಲ್ಲಿ ಅಣುರೇಣು ತೃಣಾಕಾಶಗಳೆಲ್ಲಾದರೂ ಇರುವನು. ಅವನಿಲ್ಲದ ಸ್ಥಳವೇ ಇಲ್ಲ.
ಸಕಲ ಚರಾಚರ ವಸ್ತುಗಳಲ್ಲಿ ಅಣುರೇಣು ತೃಣಾಕಾಶಗಳೆಲ್ಲಾದರೂ ಇರುವನು.
ಇರುವನು.
ಈ ಭೂಮಿಯಲ್ಲಿ ಆಕಾಶದಲ್ಲಿ, ಬೆಂಕಿಯಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ, ನನ್ನಲ್ಲಿ, ನಿನ್ನಲ್ಲಿ, ಆ ನಿನ್ನಲ್ಲಿದ್ದರೂ ಇರಬಹುದು, ನಿನ್ನಲ್ಲಿದ್ದರೂ ಇರಬಹುದು.
ಇರುವನು. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ನಿನ್ನಲ್ಲಿಯೂ ಇದ್ದಾನೆ. ನನ್ನಲ್ಲಿಯೂ ಇದ್ದಾನೆ.
ಈ ಅರಮನೆಯಲ್ಲಿರುವನು.
ಇರುವನು.
ಎಲ್ಲಿ ಎಲ್ಲಿ?
ಎಲ್ಲಿ ನೋಡಬೇಕೆಂದರಲ್ಲಿ.
ಎಲ್ಲಿ ನೋಡಬೇಕೆಂದರಲ್ಲಿ ಈ ಕಂಬದಲ್ಲಿರುವನು.
ಅಲ್ಲಿಯೂ ಇದ್ದಾನೆ.
ಆ ಕಂಬದಲ್ಲಿ, ಈ ಕಂಬದಲ್ಲಿ, ಆ ಕಂಬದಲ್ಲಿ, ಈ ಕಂಬದಲ್ಲಿ,
ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಇಲ್ಲಿಯೂ ಇದ್ದಾನೆ.
ಭಲೆ ಭಲೆ ಪ್ರಹ್ಲಾದ ಕುಮಾರ, ಛಲಗಾರನೆಂದರೆ ನೀನೇ ಸರಿ. ಇಡೀ ವೈಕುಂಠವನ್ನೆಲ್ಲ ಕಲಬೆರಸಿದರೂ ಕಾಣಲಾಗದ ಈ ನನ್ನ ಕುಲವೈರಿಯನ್ನು ನಿಂತಲ್ಲೇ ತೋರಿಸ್ಬಿಟ್ಟೆಯಲ್ಲ ಮಗನೇ. ನಿನ್ನನ್ನು ಮಗನಾಗಿ ಪಡೆದ ನನ್ನ ಜನ್ಮ ಸಾರ್ಥಕ, ಸಾರ್ಥಕ.
ತಂದೆಯೇ, ತಂದೆಯೇ.
ಭಯಪಡಬೇಡ ಮಗನೇ, ಧೈರ್ಯವಾಗಿರು. ಇವನ ಮಾಯಾಜಾಲ ನನ್ನ ಮುಂದೆ ನಡೆಯುವುದಿಲ್ಲ. ಗಾಳಿಗೆ ಸಿಕ್ಕ ತಲೆ ಎಲೆಗಳಂತೆ ತೂರಿ ಬಿಡುತ್ತೇನೆ. ಎಲ್ಲ ಕಪಟಿ, ಮಾಯಾವಿ, ಮೋಸಗಾರ, ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದೆ. ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವೆಯಲ್ಲ, ಇಂದು ನಿನ್ನ ಪರಿಸಮಾಪ್ತಿ.